ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ರವಿಶಂಕರ್ ಅವರು ಇಬ್ಬರಿಗೂ ಕೂಡ ಪರಸ್ಪರ ಆಹಾರನ ಬದಲಾಯಿಸ್ತಾರೆ. ಸಂಗೀತ, ತುಂಬಾ thanks sir, ನೀವು ಬಂದಿದ್ದು ಬಹಳನೇ ಖುಷಿ ಆಯ್ತು ಅಂದಾಗ ಅದಕ್ಕೆ ರವಿಶಂಕರ್ ಇದ್ದವರು, ನನಗೆ ದೇವಯಾನಿ ನಾನು ಕಾಲೇಜಲ್ಲಿ ಒಟ್ಟಿಗೆ ಓದಿದ್ದೀವಿ, ಇಬ್ಬರು ಕೂಡ ಕ್ಲಾಸ್ಮೇಟ್ಸು, ಹಾಗಾಗಿ ದೇವಯಾನಿ ಪ್ರಪೋಸ್ ಕೊಟ್ಟರು, ಬರಬೇಕು ನೀವು ಒಂದ್ಸಾರಿ ಕಾರ್ಯಕ್ರಮ ನಡೆಸ್ಬೇಕು ಅಂತೇಳಿ, ಹಾಗಾಗಿ ಬಂದೆ ಅಷ್ಟೇ. ಬಾಯ್ ದೇವಯಾನಿ, ಬರ್ತೀನಿ. ಈ ಕಡೆ ಹೊರಗಡೆ ಎಲ್ಲರೂ ಕೂಡ ದೇವಯಾನಿಗೆ ಬಹಳ ಖುಷಿ ಪಡ್ತಾರೆ, ದೇವಯಾನಿ ಇಷ್ಟು ಒಳ್ಳೆ ಕೆಲಸ ಮಾಡಿದ್ಯಾ ಅಂತೇಳಿ. ಸಂಗೀತ thanks Devayani ಅಂದಾಗ ದೇವಯಾನಿ ಹಾಗೇನಿಲ್ಲ ಪಾಪ ಈ ಮಗುನ ಯಾರುವೇ ಸೊಸೆ ಅಂತ ಹೇಳಿ ಒಪ್ಕೋತಾನೆ ಇರ್ಲಿಲ್ವಲ್ಲ, ಎಲ್ರು ಈಗ ನೋಯಿಸ್ತಾರಲ್ಲ ಅಂತ ಹೇಳಿ ನನಗೆ ಬೇಸರ ಆಗೋದು, ಈ ಇದ್ರಲ್ಲಾದ್ರೂ ಇವಳನ್ನ ಸೊಸೆ ಅಂತ ಒಪ್ಕೊಳ್ಳಿ ಅಂತ ಹೇಳಿ ಇದೊಂದು ಸಣ್ಣ ಪ್ರಯತ್ನ ಮಾಡಿದೆ ಅಷ್ಟೇ. ಅದಕ್ಕೆ ಸಂಗೀತ ಬಹಳನೇ ಖುಷಿ ಪಟ್ಟು ಮತ್ತೆ thanks ಹೇಳ್ತಾರೆ. ಭೂಮಿ ಓಡ್ ಬಂದು ಅಪ್ಕೊಳ್ತಾಳೆ, ಅಮ್ಮ ನಿಜವಾಗ್ಲೂ ನೀವು ಅಮ್ಮನಮ್ಮ ನನಗೆ ಅಂತ ಹೇಳಿ. ಅಜಿತ್ ಮಾತ್ರ ಅವನು ಏನು ಮಾತಾಡೋದೇ ಇಲ್ಲ, ಅವನು ಸುಮ್ಮನೆ ನಿಂತಿರ್ತಾರೆ ಅಷ್ಟೇ. ಈ ಕಡೆ ರೂಮಿಗೆ ಬರ್ತಾಳೆ, ಬಂದವಳೆ ಅಶ್ವಿನಿ, ಅಲ್ಲ ಮೇಡಮ್ ನಿಮ್ಮ ಪ್ಲಾನೇ ಗೊತ್ತಾಗೋದಿಲ್ಲ, ಒಂದ್ಸಾರಿ ಭೂಮಿನ ಏನಾದ್ರೂ ಮಾಡಿ ಅವಳನ್ನ ಡ್ರಾಪ್ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತೀರಾ, ಇನ್ನೊಂದ್ಸಾರಿ ಅಜಿತನ್ನು ಒಂದು ಮಾಡ್ಬೇಕು ಅನ್ನೋ ರೀತಿನಲ್ಲಿ ಆಕ್ಟ್ ಮಾಡ್ತೀರಿ, ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ನಿನ್ಗೆ ಇನ್ನು ನೀನು ಇದರಲ್ಲಿ ಬಚ್ಚ, ನೀನು ನಿನಗೆ ಗೊತ್ತಾಗೋದಿಲ್ಲ, ಯಾಕೆಂದ್ರೆ ನನಗೆ ಅಜಿತ್ತು ಬಹಳನೇ ಅನುಮಾನಿಸ್ತಾ ಇದ್ದಾನೆ, ಹಾಗಾಗಿ ನನ್ನನ್ನು ಒಪ್ಕೋಬೇಕು ಅವನು. ಈ ಕಡೆ ರೂಮ್ನಲ್ಲಿ ಅಜಿತ್ ಭೂಮಿ ಜೊತೆ ಹೇಳ್ತಾ ಇರ್ತಾರೆ, ಭೂಮಿ ನೋಡಿ ನೀವು ಸುಮ್ಮನೆ ಅನುಮಾನಿಸ್ಬೇಡಿ, ನೋಡಿ ದೇವಿಯ ನಿಮ್ಮ ಎಷ್ಟು ಒಳ್ಳೆಯವರು, ಇಷ್ಟೆಲ್ಲ ಪ್ರೋಗ್ರಾಮ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ಹೇಳ್ತಾರೆ ಅಜಿತ್, ನೋಡು ನೀನು ಮೆಂಟ್ಲಾಡ್ದಂಗೆ ಆಡಬೇಡ, ನನಗೆ ಏನು ಅನ್ನೋದು ಗೊತ್ತು, ಇಲ್ಲಿ ತೆಪ್ಪ ತಗೊಂಡ್ ಬಂದವನು ಬೇಕಾಗಿ ಅವನನ್ನ ಬುಕ್ ಮಾಡಿ ಬಿಟ್ಟಿರೋದು ನಿನ್ ಕೊಲ್ಬೇಕು ಅಂತಲೇನೆ, ಅವನು ಇದುವರೆಗೂ ಕೂಡ ನನಗೆ ಸಿಕ್ಕಿಲ್ಲ, ಜೊತೆಗೆ ಅವನು ಒಂದು ಕಾಲು ಕೂಡ ಮನೆಗಾಗ್ಲಿ ಅವ್ರ ಮನೆಯವ್ರಿಗಾಗ್ಲಿ ಮಾಡಿರೋದು ಕೂಡ ಸಿಗ್ತಾ ಇಲ್ಲ, ನಾನು ಡ್ರ್ಯಾಪ್ ಮಾಡ್ತಾನೆ ಇದ್ದೀನಿ ಫೋನ್ ಕಾಲ್ಸ್ ಅನ್ನ, ಇವತ್ತಿಗೆ ಸಿಕ್ಕಿಲ್ಲ. ಅವನು ಕೊಲೆ ಆಗಿರ್ಬೇಕು, ಇಲ್ಲ ಅವನ ಫೋನನ್ನೇ ಕಿತ್ಕೊಂಡಿರ್ಬೇಕು, ಇಷ್ಟ ಮಾತ್ರ ಬಿಡೋದಿಲ್ಲ. ನನಗೆ ಈ ವಿಚಾರದಲ್ಲಿ ದೇವಯಾನಿ ಹತ್ಯೆನ ನಾನು ಹೊರಗಿಟ್ಟು ನೋಡಕ್ ಸಾಧ್ಯನೇ ಇಲ್ಲ, ನಾನು ಅವ್ರು ಇನ್ನೂ ನನ್ನ ಗಮನದಲ್ಲಿ ಸಸ್ಪೆಕ್ಟೆಡ್ ಪರ್ಸನ್ನೇ. ಕೇಳಿಸ್ಕೊಬಿಡ್ತಾಳೆ ದೇವಯಾನಿ. ಕೇಳಿಸ್ಕೊಂಡು ಈ ಕಡೆ ಬರ್ತಾಳೆ, ಅಲ್ಲ ಇನ್ನೂ ಇವ್ನು ನನ್ನ ಅನುಮಾನಿಸ್ತಾನ, ಇಷ್ಟೆಲ್ಲ ನನ್ ಖುಷಿ ಖುಷಿಯಾಗಿರ್ಲಿ ಅಂತ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು ಬಹಳ ಅವನು ಇದಕ್ಕೇನಾದ್ರೂ ಮಾಡ್ಬೇಕು ಅಂತ ಹೇಳಿ ಬಂದು ಅವಳು ಸಾಕ್ಷಿ ಫೋನ್ ಮಾಡ್ತಾಳೆ. ಸಾಕ್ಷಿ ಎಲ್ಲಿಗೆ ಬಂತು ಸತ್ತಿನ ಕತೆ, ಅದಕ್ಕೆ ಅವಳು ಸಾಕ್ಷಿ ಹೇಳ್ತಾಳೆ, ಸ್ವಲ್ಪ ಟೈಮ್ ಬೇಕು ನನಗೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಇಲ್ಲ ಸಾಕಷ್ಟು ಸಮಯ ಆಗೋಯ್ತು, ಆಗೋದಿಲ್ಲ ಅಂದಾಗ ಸಾಕ್ಷಿ ಹೇಳ್ತಾಳೆ, ನೋಡಿ ಇಲ್ಲಿ ಯಾಕೆಂದ್ರೆ ಬ್ರಹ್ಮಚಾರಿ ಹುಡುಗನ್ನ ಅಷ್ಟು ಸುಲಭ ಅಲ್ಲ ಬಗ್ಸೋದು. ನನ್ನನ್ನ ಪ್ರೇಮದ ಬಲೆಗೆ ಹಾಕೊಂಡು ಆ ಪರ್ಸನಲ್ಲೆಲ್ಲ ನನಗೆ ಮಾಹಿತಿ ಕೊಡೋ ಹಾಗೆ ಮಾಡ್ಕೋಬೇಕಲ್ಲ. ಆಯ್ತು, ಆದಷ್ಟು ಬೇಗನೆ ನಿನ್ ಕೆಲಸ ಆಗುತ್ತೆ, ನಂದೆಲ್ಲಿಗೆ ಬಂತು ಅಂತ ಹೇಳಿ ಸಾಕ್ಷಿ ಕೇಳ್ತಾಳೆ. ಅದಕ್ಕೆ ಹೇಳಿದ್ದವಳು ಅಶ್ವಿನಿ, ಎಲ್ಲ ಪವರ್ ಕಟ್ಟು ನೀರ್ ಕಟ್ಟೆಲ್ಲ ಮಾಡಿಸಿದೀನಿ, ಇನ್ನೇನಾಗುತ್ತೆ ಕೆಲಸ ಅಂತ ಹೇಳಿ ಹೇಳ್ತಾಳೆ. ಸರಿ, ಈ ಕಡೆ ಅಜಿತ್ತು ಭೂಮಿ ಈ ತರ ಮಾತಾಡೋದನ್ನ ಇವಳು ಇನ್ ಬಿಡಬಾರ್ದು, ಏನಾದ್ರೂ ಮಾಡಿ ಇದಕ್ಕೊಂದು ಪೊಲೀಸ್ ಸ್ಟಾಪ್ ಹಾಕ್ಲೇಬೇಕು ಅಂತ ಹೇಳಿ ಲೆಕ್ಕಾಚಾರ ಆಗ್ತಾ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತಿದೆ. ಒಂದು ಭಾಗ, ಎರಡು ಭಾಗಗಳಿವೆ, ಇನ್ನೊಂದು ಭಾಗವನ್ನ ಹಾಕ್ತೇನೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.